ನಾನು ದಾವಣಗೆರೆಯಿಂದ. ನೀವು ಒಂದು ಸ್ವಲ್ಪ ರೆಕಾರ್ಡ್ ಮಾಡ್ಕೊಳ್ಳಿ ಇದು.
ಹ್ಞೂ ಸರ್, ಹೇಳಿ ಸರ್.
ಸರ್ ಫ್ರೀ ಇದ್ದೇ ಮಾತಾಡ್ತೀನಿ, ಇಲ್ಲ ಬೆಳಿಗ್ಗೆ ಕಾಲ್ ಮಾಡಂದ್ರೆ ಬೆಳಿಗ್ಗೆ ಕಾಲ್ ಮಾಡ್ತೀನಿ.
ಇಲ್ಲ, ಮಾತಾಡಿ ಸರ್, ಮಾತಾಡಿ ಸರ್, ಹಾಗೇನಿಲ್ಲ, ಮಾತಾಡಿ
ಸರ್. ನಾನು ಎರಡು ಸಾವಿರದ ನಾಲ್ಕರಲ್ಲಿ ನಾನು ಡ್ರೈವಿಂಗ್ ಫೀಲ್ಡಿಗೆ ಬಂದಿದ್ದು.
ಹ್ಮ್ ಹ್ಮ್ ಹ್ಮ್.
ನಾನು ಟೂರ್ ಅಂಡ್ ಟ್ರಾವೆಲ್ಸ್ ನಡೆಸ್ತಿದ್ದೆ. ನಾನು ಎಂಟು ಗಾಡಿ ಇದ್ವು.
ಹ್ಮ್ ಹ್ಮ್. ಯಾವ ಕಾರಾ ಏನು?
Sir, tempo traveller, mini bus, Innova, T T ಇದೆಲ್ಲ ಇತ್ತು.
ಹ್ಮ್ ಹ್ಮ್ ಹ್ಮ್
ನಂದು ಧರ್ಮಸ್ಥಳ ಟೂರ್ ಅಂಡ್ ಟ್ರಾವೆಲ್ಸ್ ಅಂತಾನೆ ನಂದು ದಾವಣಗೆರೆಯಲ್ಲಿ ನಂದು ಆಫೀಸ್ ಇದ್ದಿದ್ದು.
ಹ್ಞೂ ಸರ್.
ನಾನು ಯಾವುದೇ ಗಾಡಿ ತಗೊಂಡ್ರು ನಾನು ಫಸ್ಟ್ ಗಾಡಿ ತಗೊಂಡೆ ಅಂತಂದ್ರೆ ಧರ್ಮಸ್ಥಳಕ್ಕೆ ಹೋಗಿ ಪೂಜೆ ಮಾಡ್ಸ್ಕೊಂಡ್ ಬಂದೆ, ನೆಕ್ಸ್ಟ್ ನಾನು ಟ್ರಿಪ್ ಹೋಗ್ತಿದ್ದಿದ್ದು.
ಹ್ಮ್ ಹ್ಮ್ ಹ್ಮ್.
ಓಕೆನಾ? ಎರಡ್ ಸಾವಿರದ ನನಗೆ ಎರಡ್ ಸಾವಿರದ ಹದಿಮೂರು ಮೇ ಬಿ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕು ಸೆಂಟ್ರಲ್ಲಿ ನಮ್ದು ಹಳ್ಳಿ ಕಡೆ ಏನಾಗುತ್ತೆ ಅಂತಂದ್ರೆ ಬೆಳೆ ಕೊಯ್ಯರು, ಅಡಿಕೆ ಸುಲಿಯೋ ಸಂಘಗಳು ಇರ್ತಾವಲ್ಲ, ಬ್ಯಾಚ್ಗಳು ಇರ್ತಾವಲ್ಲ.
ಹ್ಞೂ ಸರ್. ಹ್ಮ್ ಹ್ಮ್ ಹ್ಞೂ ಸರ್. ಹ್ಞೂ ಸರ್.
ಅವಾಗ ನಾನು ಚನ್ನಗಿರಿ ತಾಲೂಕಲ್ಲಿ ಫಸ್ಟ್ ಟಿ ಟಿ ಮಾಡಿದ್ದು ನಾನೇ, ಟೆಂಪೋ ಟ್ರಾವೆಲರ್. ಹಂಗಾಗಿ ನನಗೆ ಟ್ರಿಪ್ಪುಗಳು ಸಿಕ್ಕಾಬಟ್ಟೆ ಬರ್ತಿತ್ತು.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಆಲ್ಮೋಸ್ಟ್ ಅಲ್ಲಿ ಹೆಣ್ಮಕ್ಳು ಟ್ರಿಪ್ ನನಗೆ ಸಿಕ್ಕಾಬಟ್ಟೆ ಬರ್ತಿತ್ತು. ಇವರಿಗೆ ನನಗೆ ಬಟ್ ಹೆಸರುವಾಸಿಯಾಗಿದ್ದೆ ನಾನು ಸುತ್ತಮುತ್ತ ಹಳ್ಳಿಯಲ್ಲೆಲ್ಲ.
ಹ್ಮ್ ಹ್ಮ್.
ಹುಡುಗರಿಗೆಲ್ಲ ರೂಟ್ ಗೊತ್ತು, ದೇವಸ್ಥಾನಗಳು ಗೊತ್ತು ಅನ್ನೋ ಲೆಕ್ಕಾಚಾರಕ್ಕೆ ಆ ಅಷ್ಟು ಬೆಳೆದಿದ್ದೆ ನಾನು.
ಹ್ಮ್ ಹ್ಮ್
ಏನಾಯ್ತು ಅಂದ್ರೆ ಎರಡ್ ಸಾವಿರದ ಫಸ್ಟ್ ನಿಮಗೆ ನನಗೆ ನಡೆದಿದ್ದ ಘಟನೆ ಎರಡ್ ಸಾವಿರದ ಏಳರಲ್ಲಿ.
ಹ್ಮ್ ಹ್ಮ್. ಏನಾಗಿದೆ ಏನಾಗಿತ್ತು ಸರ್ ಅಲ್ಲಿ?
ಏನಾಗಿತ್ತು ಅಂತಂದ್ರೆ ನಾನು ಆಲ್ಮೋಸ್ಟ್ ಅಲ್ಲೂ ಸಾಕೇತ ಲಾಡ್ಜ್ ಮತ್ತೆ ವೈಶಾಲಿ ಲಾಡ್ಜ್ಗೆ ನಾನು ಯಾವಾಗ್ಲೂ ಪ್ರತಿ ಕಸ್ಟಮರ್ಗೂ ನಾನು ಕರ್ಕೊಂಡೋಗಿ ಬಿಡ್ತಿದ್ದೆ ನಾನು.
ಹ್ಮ್ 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 ಹ್ಮ್.
ಯಾಕೆಂದ್ರೆ ಮಲಗಕ್ಕೆ, ವಾಶ್ರೂಮ್ಗೆ, ಅದಕ್ಕೆಲ್ಲದಕ್ಕೂ ಚೆನ್ನಾಗಿದೆ, ದೇವಸ್ಥಾನಕ್ಕೆ ಹೋಗಕ್ಕೂ ಹತ್ರ ಇದೆ, ಎಲ್ಲ ಇದೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಿದ್ದೆ ನಾನು.
ಹ್ಮ್ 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 ಹ್ಮ್.
ಇನ್ನೊಂದ್ ಏನಾಗಿತ್ತು ಅಂತಂದ್ರೆ ನಾವು ನೈಟ್ ಜರ್ನಿ ಜಾಸ್ತಿ ಮಾಡ್ತಿದ್ವಲ್ಲ, ಈ ಹೆಣ್ಮಕ್ಳುಗಳು ವಾಶ್ ಇದು ಯಾವ್ದು ವಾಮಿಟಿಂಗ್ ಜಾಸ್ತಿ ಆಗ್ಬಿಟ್ಟು ಕೆಲವರು ರೂಮಲ್ಲೇ ಆಲ್ಟ್ ಆಗೋರು.
ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ರೂಮಲ್ಲೇ ಆಲ್ಟ್ ಆಗೋರು. ನಾವೇನ್ ಮಾಡ್ತಿದ್ವಿ, ಸರಿ ಆಯ್ತು ತಗೊಳ್ಳಿ ನೀವು ಇರಿ ನಾವು ಇರ್ತೀವಿ ಅಂತ ಹೇಳ್ಬಿಟ್ಟು, ಅಂದ್ರೆ ನಾವು ಯಾವಾಗ್ಲೂ ಗಾಡಿಯಲ್ಲೇ ಸ್ಟೇ ಮಾಡ್ತಿದ್ವಿ.
ಹ್ಮ್ ಹ್ಮ್ ಹ್ಮ್.
ಗಾಡಿಯಲ್ಲಿ ಸ್ಟೇ ಮಾಡ್ತಿದ್ವಿ. ಶೆಕಿಗೆ ಬೇಸಿಗೆಗಾಲದಲ್ಲಿ ಹೋದ್ರೆ ಹೊರಗಡೆ ರ್ಯಾಪರ್ ಹಾಸ್ಕೊಂಡು ಪಾರ್ಕಿಂಗ್ ಅಲ್ಲೆಲ್ಲ ಮಲಗ್ತಿದ್ವಿ. ನಮ್ಮವೆಲ್ಲ ಗಾಡಿಗಳು ಬಂದ್ರೆ ನಾವೆಲ್ಲ ಡ್ರೈವರ್ಗಳು ಒಟ್ಟಿಗೆ ಸೇರ್ತಿದ್ವಿ, ನಾವು ಸೇರ್ಕೊಂತಿದ್ವಿ.
ಹ್ಮ್ ಹ್ಮ್.
ಈಗ ಏನಾಗುತ್ತಂದ್ರೆ ಈಗ ನಾವು ಧರ್ಮ ದಾವಣಗೆರೆಯಿಂದ ಓಡ್ತಿದ್ವಿ ಅಂದ್ರೆ, ಹಾ ನಾನು ಇಲ್ಲೇ ಇದೀನಿ ನಾನು ಇಲ್ಲೇ ಇದೀನಿ ಅಂತ ಹೇಳಿ ಫೋನ್ ಕಾಂಟ್ಯಾಕ್ಟ್ ಆಗಿರ್ತಿದ್ವಿ ನಾವು.
ಹ್ಮ್ ಹ್ಮ್.
ನಾವೆಲ್ಲ ಏನ್ ಮಾಡ್ತಿದ್ವಿ ಅಂದ್ರೆ ನಾವೆಲ್ಲರೂ ಒಂದೇ ತಗೆ ಕಸ್ಟಮರ್ ಯಾವುದೇ ಲಾಡ್ಜಲ್ಲಿ ಆಲ್ಟ್ ಆಗ್ಲಿ ನಾವು ಒಂದು ಕಡೆ ಸೇರ್ತಿದ್ವಿ ನಾವು.
ಹ್ಮ್ ಹ್ಮ್.
ಸೇರಿ ಮಲಗ್ತಿದ್ವಿ. ಒಂದು ಘಟನೆ ಏನಾಯ್ತು ಅಂದ್ರೆ, ಒಂದು ಅಮ್ಮಮ್ಮ ಅಂತಂದ್ರೆ ಒಂದು ಇಪ್ಪತ್ತ ಆರು ವರ್ಷ ಇಪ್ಪತ್ತೇಳು ವರ್ಷ ಹುಡುಗಿ, ಮದುವೆ ಆಗಿದ್ದಿಲ್ಲ.
ಹ್ಮ್ ಹ್ಮ್.
ಫಸ್ಟ್ ಫುಲ್ಲು ವಾಮಿಟಿಂಗ್ ಆಗಿತ್ತು.
ಹ್ಮ್ ಹ್ಮ್.
ನಾವೇನ್ ಮಾಡ್ತಿದ್ವಿ ಅಂದ್ರೆ ನಾವು ರಾತ್ರಿ ಎಷ್ಟೊತ್ತಿಗೆ ಕರ್ಕೊಂಡೋಗ್ಬಿಟ್ರು ಬೆಳಗ್ಗೆ ಐದ್ ಗಂಟೆಗೆ ಎದ್ಬಿಟ್ಟು ನೀವು ದರ್ಶನಕ್ಕೆ ಹೋಗ್ರಿ, ಅಂದ್ರೆ ನೆಕ್ಸ್ಟ್ ಬೇರೆ ಪ್ಲೇಸಿಗೆ ಹೋಗಕ್ ಅನುಕೂಲ ಆಗುತ್ತೆ ನಮ್ಗೆ ಅಂತೇಳಿ ನಾವು ಗೈಡ್ಲೈನ್ಸ್ ಕೊಡ್ತಿದ್ವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಏನಾಯ್ತು, ಆ ಅಮ್ಮಗೆ ಫುಲ್ಲು ವಾಮಿಟಿಂಗ್ ಆಗ್ಬಿಟ್ಟೈತೆ, ವಾಮಿಟಿಂಗ್ ಆಗಿ ಸುಸ್ತಾಗಿ ನನ್ ಕೈಲಿ ನೋಡಕ್ಕಾಗಲ್ಲ ಬರಕ್ಕಾಗಲ್ಲ, ನಾನು ಮಲ್ಕಂತೀನಿ ಅಂತ ಮಲ್ಕೊಂಡಿದ್ರು.
ಹ್ಮ್ ಹ್ಮ್.
ಅವಾಗ ಏನ್ ಮಾಡ್ತಿತ್ತು, ಇವ್ರು ಎಲ್ಲರೂ ನಮ್ ನಂಬರ್ಗಳು ಕಾಂಟ್ಯಾಕ್ಟ್ ತಗೊಂಡಿರೋರು.
ಹ್ಮ್ ಹ್ಮ್.
ಯಾಕಂದ್ರೆ ಹೆಣ್ಮಕ್ಳುಗಳಲ್ಲ.
ಹ್ಮ್
ತಗೊಂಡಿರೋರು.
ಹ್ಮ್
ಇವರೆಲ್ಲ ಬೆಳಗ್ಗೆ ಎದ್ದು ಹೋಗ್ಬೇಕಾರೆ ನಮ್ಗೆ ಎಬ್ಬರಿಸ್ಬಿಟ್ಟು, ಅಣ್ಣ ನಾವು ಹೋಗ್ತಾ ಇದೀವಿ, ದರ್ಶನಕ್ಕೆ ಹೋಗಿ ಬರ್ತೀವಿ, ನೀವು ಎಲ್ಲ ರೆಡಿ ಮಾಡ್ಕೊಂಡು ನೀವು ಎಲ್ಲ ಸ್ನಾನ ಗೀನ ಮಾಡ್ಕೊಂಡು ರೆಡಿ ಆಗ್ರಣ, ನೀವು ಟಿಫನ್ ಗಿಫನ್ ಮಾಡ್ಕೊಳಕ್ಕೆ ಅಂತೇಳಿ ನಮಗೆ ದುಡ್ಡು ಅದನ್ನೆಲ್ಲ ಕೊಡೋರು ಪಾಪ.
ಹ್ಮ್ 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 ಹ್ಮ್
ಮಾಡೋರು. ಇದೇನಾಗ್ಬಿಟ್ಟಿದೆ, ಒಬ್ಬ ಕ್ಲೀನ್ ಮಾಡೋನ್ನ ರೂಮಿಗೆ ಕ್ಲೀನ್ ಮಾಡೋರ್ ಕಳಿಸ್ತಿರ್ತಾರೆ ಇವರು ಸಾಕೇತ ಲಾಡ್ಜಲ್ಲಿ.
ಹ್ಮ್ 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 ಹ್ಮ್
ಕಳಿಸ್ತಿರ್ಬೇಕಾದ್ರೆ ಇವ್ರೇನ್ ಮಾಡಿದೆ, ಆಯಮ್ಮ ಒಂದೇ ಇರೋದ್ ನೋಡಿ, ಯಾಕೆಂತಂದ್ರೆ ಮಲಗಿರ್ಬೇಕಾದ್ರೆ ಬಾಗ್ಲಕ್ಕೊಂಡು ಹೋಗಿರಲ್ಲ ಇವರು,
ಹ್ಮ್ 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 ಹಂಗೆ ಬಿಟ್ಟು ಹೋಗಿದ್ದಾರೆ.
ಬಿಟ್ಟು ಹೋಗಿರ್ತಾರೆ ಇವರು.
ಹ್ಮ್
ಇವರು ಇದು ಮಾಡ್ಕೊಂಡು ರೂಮಲ್ಲಿ ಹೊರಗಡೆಯಿಂದ ಬಾಗ್ಲಾಕ್ಬಿಟ್ಟಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಹೊರಗಡೆಯಿಂದ ಬಾಗ್ಲಾಕಿ ಇದು ಮಾಡ್ಕೊಂಡು ಹೆಂಗ್ ಇದು ಅದು ಹೆಂಗ್ ಫ್ಲಾಶ್ ಆಯ್ತು ಅಂತಂದ್ರೆ ಆಯಮ್ಮಗೆ ಮೊಬೈಲ್ಗಳನ್ನ ಚಾರ್ಜ್ಗೆ ಇಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವತ್ತ ಆಯಮ್ಮ ಬಚಾವಾಗಿರೋದ್ರೆ ಅದರಿಂದ ಬಚಾವಾಗಿದೆ ಆಯಮ್ಮ.
ಹ್ಮ್ ಹ್ಮ್ ಹ್ಮ್
ಬಿಟ್ಟಾಗಿ ಎಲ್ಲರೂ ಅವ್ರೇನಂತಿದ್ದಾರೆ, ನೀವು ಮಲ್ಕೊಂಡಿದಿರಲ್ಲ ಹೊರಗಡೆ ಇದನ್ನ ಬೋಲ್ಟ್ ಹಾಕೊಂಡು ಹೋಗಿದ್ದಾರೆ, ಅವ್ರು ಹೇಳ್ ಕಳ್ಸಿದ್ರು ನಿಮಗೆ, ದೇವಸ್ಥಾನ ಹತ್ರ ಕಾಯ್ತಾ ಇರ್ತಾರಂತೆ, ಬನ್ನಿ ಹೋಗೋಣ ಬನ್ನಿ ಹೋಗೋಣ ಅಂತೇಳಿ ಕ್ಲೀನ್ ಮಾಡೋರ ಹತ್ರ ಹೇಳ್ ಕಳ್ಸ್ಬಿಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಆಯಮ್ಮ ಇದ್ದಿದ್ದು ನನಗಿಲ್ಲ ಸರ್ ಆಗಲ್ಲ ನನಗೆ, ಹೋಗಿ ಅಣ್ಣ ಹೇಳಿ ನಮ್ಗೆ ಆಗಲ್ಲ ಅಂದ್ರೆ, ಇಲ್ಲಮ್ಮ ಬರ್ಲೇಬೇಕಂತೆ ಬರ್ಲೇಬೇಕಂತ ಒತ್ತಾಯ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಆಯಮ್ಮ ಬಾಗ್ಲು ತೆಗ್ದಿದೆ, ತೆಗಿಯಕ್ಕೆ ಹೊರಗಡೆಯಿಂದ ಬೋಲ್ಟ್ ಹಾಕ್ಬಿಟ್ಟಿದ್ದಾನೆ ಇವನು.
ಹ್ಮ್ ಹ್ಮ್ ಹ್ಮ್
ಆದಾಗ ಆಯಮ್ಮ ನನಗೆ ಫೋನ್ ಮಾಡ್ತು, ಅಣ್ಣ ಹಿಂಗೆ ಬೋಲ್ಟ್ ಹಾಕೊಂಡು ಹೋಗ್ಬಿಟ್ಟಿದಾರಣ್ಣ, ದೇವಸ್ಥಾನ ಹತ್ರ ಕರಿಯಕ್ ಹೇಳಿದಾರೆ, ಯಾರನ್ನ ಹೇಳ್ ಕಳ್ಸಿದಾರಣ್ಣ ಅಂತಂದ್ರು.
ಹ್ಮ್ ಹ್ಮ್
ಅವಾಗೆಲ್ಲ ನಮ್ಗೆ ಅಷ್ಟು ಐಡಿಯಾ ಇದ್ದಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಅಂದಾಗ ಆಯ್ತು ಅಂತ ಅಂದ್ಬಿಟ್ಟು ನಿಮ್ ರೂಮ್ ನಂಬರ್ ಎಷ್ಟು ಅಂತಂದಾಗ ನೂರ ನೂರ ಹನ್ನೆರಡು ಎಷ್ಟು ಅಂದ್ರು ಅವರು, ಮೇ ಬಿ ನನಗೆ ಅದಷ್ಟು ಐಡಿಯಾ ಇಲ್ಲ.
ಹ್ಮ್
ಅವಾಗ ಹೋಗಿ ನಾವೆಲ್ಲ ನಾನು ಹೋಗಿ ರೂಮ್ ಬಾಗಿಲು ತೆಗೆದು, ಸರಿ ಅಮ್ಮ ನೀನು ಸ್ನಾನ ಮಾಡಿ ರೆಡಿ ಆಗಮ್ಮ, ನಾನು ಸ್ನಾನ ಮಾಡ್ತಾ ಇದ್ದೀನಿ, ಬಂದು ಬರ್ತೀನಿ ರೂಮ್ ಹತ್ರ ಅಂತೇಳಿ ಅಂದೆ.
ಹ್ಮ್
ಅಲ್ಲಿ ಬೀಗ ಗೀಗ ಏನೂ ಹಾಕ್ಲಿಕ್ಕೆ ಕೊಡಲ್ಲ ಸರ್.
ಹ್ಮ್ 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 ಹ್ಮ್
ಅಂದ್ ಇದು ಮಾಡ್ಕೊಂಡು ಸರ್ ನಾನು ರೂಮಿಗೆ ಹೋಗಿ ಆ ಅಮ್ಮ ಕರ್ಕೊಂಡು ಹೋಗ್ತಾ ಇದೀನಿ, ಹಿಂದೆಗಡೆಯಿಂದ ಮೂವರು ಫಾಲೋ ಮಾಡ್ಕೊಂಡ್ ಬರ್ತಾನೆ ಇದಾರೆ.
ಹ್ಮ್ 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 ಹ್ಮ್
ನಾನು ಅದಕ್ಕೆ ಆಮೇಲೆ
ನೀವು ಬರೋ ಸ್ವಲ್ಪ ಲೇಟ್ ಆಗಿದ್ರೆ ಸ್ವಲ್ಪ ಎಡವಟ್ಟು ಆಗೋದು.
ಹಾ ಎಡವಟ್ಟಾಗಿರೋ ಸರ್ ಅದು.
ಹ್ಮ್
ಆಮೇಲೆ ನಮಗೂ ಒಂದ್ ಸ್ವಲ್ಪ ಗೊತ್ತಿತ್ತು ಅಲ್ಲಿ ಸ್ವಲ್ಪ ರಫ್ ಜನ ಇದಾರಂತ ನಮಗೆ ಮುಂಚಿಂದನೂ ಗೊತ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಏನಾರ ಒಬ್ಬರ ಹತ್ರ ಮಾತಾಡಿದ್ರೆ ಹತ್ತಾರು ಜನ ಸೇರ್ಕೊಂಡು ಹೊಡಿತಾರೆ ನಮಗೆ.
ಹೌದೌದೌದು.
ಅದು ಯಾಕಂತಂದ್ರೆ ನಮ್ಗೆ ಬಹಳ ಸಿಕ್ಕಾಪಟ್ಟೆ ಅನುಭವ ಆಗಿದೆ ನಮಗೆ.
ಹ್ಮ್ ಹ್ಮ್
ನಾವು ಶಬರಿಮಲೆ ಟ್ರಿಪ್ ಅಲ್ಲೆಲ್ಲ ಹೋಗ್ಬೇಕಾದ್ರೆ ಅಲ್ಲಿ ಒಂದು ಎಲ್ಲಿ ರಂಗಮಂಟಪ ಅಂತ ಇದೆ, ಅದ್ರ ಹಿಂದಗಡೆ ಖಾಲಿ ಜಾಗ ಇದೆ.
ಹ್ಮ್ ಹ್ಮ್
ಒಂದ್ ಟೈಮ್ ಎಲೆಕ್ಷನ್ ಅಲ್ಲಿ ಸೂಟ್ ಅಂಡ್ ಶೂಟ್ ಆಯ್ತು ಗೊತ್ತಾ?
ಗೊತ್ತಿಲ್ಲ ಸರ್, ಹೇಳಿ. ಹ್ಮ್
ಇಲ್ಲ ಇಲ್ಲ ಶೂಟ್ ಶೂಟ್ ಮಾಡಿದ್ರು ಧರ್ಮಸ್ಥಳದವರು, ಪೊಲೀಸರು ಶೂಟ್ ಅಪ್ ಇದಾಯ್ತು ಎಲೆಕ್ಷನ್ ಮೂಮೆಂಟ್ ಅಲ್ಲಿ.
ಹ್ಮ್
ಆಂಧ್ರ ಪೊಲೀಸರೆಲ್ಲ.
ಅಲ್ಲ ಧರ್ಮಸ್ಥಳದಲ್ಲ?
ಹಾ ಧರ್ಮಸ್ಥಳದಲ್ಲಿ ಒಬ್ರು ಕ್ರಿಕೆಟ್ ಆಡ್ಬೇಕಾದ್ರೆ ಒಬ್ರು ಶೂಟ್ ಮಾಡಿದ್ರು, ಸಾಯಿಸಿದ್ರು ಕ್ರಿಕೆಟ್ ಆಡೋ ಹುಡುಗನ.
ಹ್ಮ್ ಎಷ್ಟನೇ ಇಸ್ವಿಯಲ್ಲಿ ಇರೋದು?
ಸರ್ ಅದು ಮೇ ಬಿ ನನಗೆ ಗೊತ್ತಿಲ್ಲ ಸರ್ ಅದು.
ಹ್ಮ್.
ಅದು ಎಷ್ಟನೇ
ಅಲ್ಲ, ಸಿಕ್ಕಿ ಸಿಕ್ಕಿದ ಸಿಕ್ಕಿದಾರ ಅದು ಏನಾದ್ರು?
ಇಲ್ಲ, ಅದು ದೊಡ್ಡ ಗಲಾಟೆ ಆಯ್ತು.
ಹ್ಮ್ ಹ್ಮ್ ಹ್ಮ್
ಅಂತ ಗಲಾಟೆ ಆಗಿ ಅದು ಏನೇನಾಯ್ತು ಅದು ನನಗೆ ಮುಂದಿನ ಮ್ಯಾಟ್ರ್ ಗೊತ್ತಿಲ್ಲ.
ಹ್ಮ್ ಹ್ಮ್
ಬಟ್ ಧರ್ಮಸ್ಥಳದಲ್ಲಿ ಶೂಟ್ ಮಾಡಿ ಸಾಯಿಸಿದ್ದು ಅದು ಗೊತ್ತಿದೆ.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಪೊಲೀಸ್ನವರು ಶೂಟ್ ಮಾಡಿದ್ರು ಅದನ್ನ.
ಪೊಲೀಸ್ನವರು ಅಂದ್ರೆ ಯಾ ಅದು ಏನು ತಪ್ಪು ಮಾಡಿದ್ರ ಅದಕ್ಕೋಸ್ಕರನಾ?
ಇಲ್ಲ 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 ಇಲ್ಲ, ಅದು ಧರ್ಮಸ್ಥಳ ಹುಡುಗರಿಗೂ ಮತ್ತೆ ಆ ಈ ಪೊಲೀಸ್ನವ್ರಿಗೂ ಗಲಾಟೆ ಆಗಿ ಶೂಟ್ ಆಗಿರೋದು.
ಹ್ಮ್ ಹ್ಮ್ ಹ್ಮ್.
ಅದು ಏನೇನ್ ಆಯ್ತು ಏನೇನ್ ಬಿಟ್ಟೋ ಅದು ಗೊತ್ತಿಲ್ಲ ಸರ್ ನಮ್ಗೆ ಅದು.
ಹ್ಮ್ ಹ್ಮ್.
ಅಲ್ಲಿ ಖಾಲಿ ಜಾಗ ಇದೆ, ಅದು ಸಿಕ್ಕಾಪಟ್ಟೆ ಖಾಲಿ ಜಾಗ ಇದೆ.
ಹ್ಮ್ ಹ್ಮ್.
ಅಲ್ಲಿ ಬಸ್ಗಳು ಬಸ್ ಅವೆಲ್ಲ ಪಾರ್ಕಿಂಗ್ ಮಾಡ್ತೇವೆ.
ಹ್ಮ್ ಹ್ಮ್.
ಅಲ್ಲಿ ಧರ್ಮಸ್ಥಳ ಅಡಿಗೆ ಮಾಡ್ಬೇಕಾದ್ರೆ ನಿಲ್ಸಿದ್ರೆ ಎಷ್ಟೋ ಜನ ನಮಗೆ ಹೊಡೆದು ಸಿಲಿಂಡರ್ಗಳನ್ನೆಲ್ಲ ಬಿಸಾಕಿ ಕಳ್ಸಿದಾರೆ ನಮ್ಮನ್ನ.
ಅಂದ್ರೆ ನೀವು ಅಡಿಗೆ ಮಾಡ್ಕೊಂಡ್ ತಿಂತಿದ್ರೆ?
ಹೌದು.
ಹ್ಮ್ ಹ್ಮ್ ಹ್ಮ್.
ಎಂತ ಮರೆಯ ಬೇವರ್ಸಿಗಳ, ಇಲ್ಲೆಲ್ಲ ಅಡಿಗೆ ಮಾಡೋದ ನೀವು, ಬೇರೆ ಜಾಗ ಉಂಟಿಲ್ಲ ನಿಮಗೆ?
ಹ್ಮ್ ಹ್ಮ್ ಹ್ಮ್. ಅಂದ್ರೆ ನೋ- ನೋಡಿ, ಅಲ್ಲಿ ಒಟ್ಟಲ್ಲಿ ಇಲ್ಲ ಹೋಟ್ಲಿಗೆ ಹೋಗ್ಬೇಕಿಲ್ಲ, ದೇವಸ್ಥಾನ ಇದಕ್ಕೆ ಹೋಗ್ಬೇಕು.
ಹೌದೌದೌದೌದು.
ಹ್ಮ್ ಹ್ಮ್ ಹಂಗೆ.
ಅಂದ್ರೆ ನೀವು ದೇವಸ್ಥಾನಕ್ಕೆ ಹೋಗ್ತೀರಾ ಬಿಡ್ತೀರಾ ಗೊತ್ತಿಲ್ಲ, ಹೋಟ್ಲುಗಳಿಗಂತೂ ಹೋಗ್ಬೇಕು.
ಹ್ಮ್ ಹ್ಮ್.
ಪಾಪ ಅವ್ರ ಬಿಸ್ನೆಸ್ ಅವ್ರು ಮಾಡ್ತಾರೆ ಬಿಡಿ, ಅದಕ್ಕೆಲ್ಲ ನಾವು ಇದು ಮಾತಾಡೋದು ತಪ್ಪಾಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಅವತ್ತೆಲ್ಲರ ಆತರ ಮಿಸ್ ಆಗಿದ್ರೆ ಅವತ್ತು ಮಿಸ್ ಆಗ್ಬಿಡೋದ ಅಯ್ಯಮ್ಮ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ನೀವು ಟೈಮ್ ಸರಿ ಆಯಮ್ಮ ಫೋನ್ ಮಾಡತ್ತೆ, ನೀವು ಹೋಗಿದ್ರಿ ಬಚಾವು.
ಬಚಾವ್.
ಬಟ್ ಅಲ್ಲ, ಇವ್ರಿಗೆ ಈಗ ಗುಂಪಿನಲ್ಲಿ ಇರ್ತಕ್ಕಂಥ ಹೆಣ್ಮಕ್ಳು ಇವ್ರಿಗೆ ಹೆಂಗ್ ಇವ್ರಿಗೆ ಹೆಂಗ್ ಹೇಳ್ ಕಳಿಸ್ತಾರೆ ರೂಮ್ ಬಾಯ್ಗೆ ಅವ್ರನ್ನ ಕಳ್ಸಿ ಅಂತ?
ಸರ್ ಅವರು ಆಕ್ಚುಲಿ ರೂಮ್ ಬೈ ಅಲ್ಲ, ಅಲ್ಲಿ ಕ್ಲೀನರ್ ಅವ್ರು.
ಹ್ಮ್ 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 ಹ್ಮ್.
ಅವನು ಕ್ಲೀನರ್ ಅವನು.
ಅಂದ್ರೆ ಆ ಮಾಹಿತಿ ಇಲ್ಲಿ ಒಬ್ಳು ಇದ್ದಾಳೆ ನೋಡ್ಕೊಂಡು ಎಲ್ಲ ಅಲ್ಲಿ ಇದೇ ಮಾಡಿದಾನೆ, ಆಮೇಲೆ ಇದು ಹಿಂಗೆಲ್ಲ ನಡೆದಿರೋದು.
ಹೌದೌದೌದೌದು. ಅಂದ್ರೆ ಅವರು ರೂಮ್ನರ್ ಹೇಳಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ.
ಹ್ಮ್.
ಈಗ ಇವನು ಕ್ಲೀನ್ ಮಾಡ್ಬೇಕಾದ್ರೆ ಗೊತ್ತಾಗುತ್ತಲ್ಲ, ಒಬ್ರಿದಾರೋ ಇಬ್ಬರಿದಾರೋ ಎಷ್ಟ್ ಜನ ಇದಾರೆ ರೂಮಲ್ಲಿ ಅನ್ನೋದು ಅವನಿಗೆ ಗೊತ್ತಾಗುತ್ತೆ.
ಗೊತ್ತಾಗುತ್ತೆ ಗೊತ್ತಾಗುತ್ತೆ.
ಅದಾಯ್ತು ಸರ್, ಅದು ಎರಡ್ ಸಾವಿರದ ಏಳರು ಮೋಸ್ಟ್ಲಿ ಅದಾಯ್ತು.
ಹ್ಮ್ ಹ್ಮ್.
ಅದಾದ್ಮೇಲೆ ರಜತಾದ್ರಿ ಅಂತೇಳಿ ಅವಾಗ ಹೊಸ್ತ ಓಪನ್ ಆಗಿತ್ತು ಲಾಡ್ಜ್.
ಹ್ಮ್. ಹ್ಮ್
ಅದು ಎಲ್ಲಿ K S R T C depot ಇತ್ತು ಮುಂಚೆ, ಅದು ಬಸ್ ಸ್ಟ್ಯಾಂಡ್ ಆಯ್ತು.
ಹ್ಮ್. ಹ್ಮ್.
ಅವಾಗಿನ್ನೂ ಈ ಕಡೆ ಈ ಅವೆಲ್ಲ ಮನೆಗಳೆಲ್ಲ ಆಗಿದ್ದಿಲ್ಲ.
ಹ್ಮ್ ಹ್ಮ್.
ಅಲ್ಲಿ ಏನಾಯ್ತು, ನಾವು ಡೈಲಿ ಯಾವಾಗ್ಲೂ ಅಲ್ಲೊಂದು ಹೋಟ್ಲ್ ಇದೆ ಸರ್, ಅಲ್ಲಿ ಬಸ್ ಸ್ಟ್ಯಾಂಡಿಗೆ ಹೋಗೋ ರೋಡಲ್ಲಿ ಒಂದು ಫಿಶ್ ಹೋಟ್ಲ್ ಇದೆ.
ಹ್ಮ್. ಹ್ಮ್ ಹ್ಮ್.
ಅಲ್ಲಿಗೆ ನಾವು ಧರ್ಮಸ್ಥಳಕ್ಕೆ ಹೋದ್ರೆ ನಾವೆಲ್ಲ ಒಂದು ಹತ್ತು ಒಂದು ನಾವು ಡ್ರೈವರ್ಗಳೆಲ್ಲ ಸೇರ್ಕೊಂಡ್ವಿ ಅಂತಂದ್ರೆ ಅಲ್ಲಿ ನಾವು ಊಟಕ್ಕೆ ಹೋಗ್ತೀವಿ.
ಹ್ಮ್. ಹ್ಮ್ ಹ್ಮ್.
ಆ, ಉಜಿರೆಗೆ ಹೋಗ್ಬಿಟ್ಟು ಏನೋ ಡ್ರಿಂಕ್ಸ್ ಮಾಡೋರಿದ್ರೆ ಡ್ರಿಂಕ್ಸ್ ಮಾಡ್ಕೊಂಡು ಬಂದ್ಬಿಟ್ಟು ನಾವು ಅಲ್ಲಿ ಫಿಶ್ ಊಟಕ್ಕೆ ಹೋಗ್ತೀವಿ.
ಹ್ಮ್ ಹ್ಮ್.
ಅವಾಗ ನಮಗೆಲ್ಲ ಅವಾಗೆಲ್ಲ ನಲ್ವತ್ತು ರೂಪಾಯಿಗೆ ಒಂದು ಊಟ ಕೊಡೋರು.
ಹ್ಮ್ ಹ್ಮ್.
ಗಂಜಿ ರೈಸು, ಬಾಲ ಬಾಲ್ ರೈಸು, ಫಿಶ್ ಒಂದು ಫಿಶು ಅದನ್ನೆಲ್ಲ ಕೊಡೋರು.
ಹ್ಮ್ ಹ್ಮ್.
ಯಾಕಂದ್ರೆ ನಮಗೆ ಸುಸ್ತಾಗಿರೋದ್ರಿಂದ ಆ ಧರ್ಮಸ್ಥಳ ಪ್ರಸಾದಕ್ಕೆ ಹೋಗಕ್ ಆಕ್ ಆಗಲ್ಲ ನಮ್ಗೆ.
ಹ್ಮ್. ಹ್ಮ್ ಹ್ಮ್. ಆಗಲ್ಲ ಆಗಲ್ಲ.
ಕ್ಯೂವಲ್ಲಿ ಆಗೋದಿಲ್ಲ ಅದು. ಹ್ಮ್.
ಆಗ್ಲಿಲ್ಲ ಅದಕ್ಕೆ ನಾವೇನ್ ಮಾಡ್ತಿದ್ವಿ ಅಂದ್ರೆ, ಪಾಪ ಕಸ್ಟಮರ್ ನಮಗೆ ದುಡ್ಡು ಕೊಡೋರು ಸರ್, ಊಟ ತಿಂಡಿಗೆಲ್ಲ ದುಡ್ಡು ಕೊಡೋರು.
ಹ್ಮ್ ಹ್ಮ್.
ಹೋಗ್ತಿದ್ವಿ ಸರ್. ಅವತ್ತೇನಾಯ್ತು ಅಂದ್ರೆ, ನಾವೊಂದು ಒಂದು ಎಂಟು ಎಂಟರಿಂದ ಹತ್ತು ಜನ ಇದ್ವಿ ಸರ್, ಎಲ್ಲ ಟಿ ಟಿ ಡ್ರೈವರ್ಗಳು.
ಹ್ಮ್ ಹ್ಮ್.
ಎಲ್ಲ ಗಾಡಿಗೂ ಹದಿಮೂರು ಜನ ಕಸ್ಟಮರ್ ಇದ್ದಾರೆ.
ಹ್ಮ್ ಹ್ಮ್.
ನಾವೊಂದು ಎಂಟು ಒಂದು ನಾಲ್ಕೈದು ಗಾಡಿ ರಜತದ್ರ ಘಾಟ್ ಆಗಿದ್ವಿ.
ಹ್ಮ್.
ಇನ್ನೊಂದು ಗಾಡಿ ನಾಲ್ಕೈದು ಗಾಡಿ ವೈಶಾಲ್ಯದ ಘಾಟ್ ಆಯ್ತು, ಒಂದ್ ಎರಡು ಮೂರು ಗಾಡಿ.
ಹ್ಮ್ ಹ್ಮ್.
ಇನ್ನೊಂದು ಸಾಕೆ ಅಂದ್ರೆ ನಮಗೆ ಫೇವರೇಟ್ ಲಾಡ್ಜ್ ಅಂದ್ರೆ ಸಾಕೇತ.
ಹ್ಮ್ ಹ್ಮ್.
ಸಾಕೇತ ಲಾಡ್ಜ್.
ಹ್ಮ್.
ನಾವೆಲ್ಲ ಮಾಡ್ಕೊಂಡು ಬಸ್ ಸ್ಟ್ಯಾಂಡ್ ಹತ್ರ ಅಲ್ಲಿ ಏನು ಸಿಗಲ್ಲ ಸರ್, ಗುಟ್ಕಾ ಆಗ್ಲಿ ಇನ್ನೊಂದಾಗ್ಲಿ ಏನು ಸಿಗಲ್ಲ ಧರ್ಮಸ್ಥಳದಲ್ಲಿ.
ಹ್ಮ್ ಹ್ಮ್.
ಮುಂಚೆ ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ ಹತ್ರ ಸಿಕ್ತಿತ್ತು.
ಹ್ಮ್ ಹ್ಮ್.
ನಾವೆಲ್ಲ ಹೋಗಿ ಕೂತ್ಕೊಂಡು ಮಾತಾಡ್ಕೊಂತ ಕೂತಿದ್ವಿ ಸರ್.
ಹ್ಮ್.
ಒಂದು ಹೆಣ್ಣು ಮಗಳನ್ನ ಎಷ್ಟು ವಾಚ್ ಮಾಡಿದ್ರು ಅಂದ್ರೆ, ನನಗೆ ಅನ್ಸಿದಂಗೆ ಆ ಎಮ್ಮಗೆ ಏನಿಲ್ಲ ಅಂತಂದ್ರೆ ಒಂದ್ ಐವತ್ತು ವರ್ಷ ಇರ್ಬೋದು.
ಹ್ಮ್. ಹ್ಮ್ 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 ಹ್ಮ್.
ದರ್ಶನ ಎಲ್ಲ ಮಾಡ್ಕೊಂಡು ಆ ಯಮ್ಮ ಊರಿಗೆ ಹೋಗಕ್ಕೆ ಬಸ್ ಕಾಯ್ತಿದೆ. ಅವಾಗ ಬಸ್ ಕನ್ವರ್ಟ್ ಅಷ್ಟು ಇದ್ದಿಲ್ಲ ಧರ್ಮಸ್ಥಳಕ್ಕೆ, ಬಹಳ ರೇರ್ ಇತ್ತು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಎಷ್ಟು ವಾಚ್ ಮಾಡಿದ್ರು ಅಂದ್ರೆ ಅಷ್ಟು ವಾಚ್ ಮಾಡ್ಬಿಟ್ರು.
ಹ್ಮ್. ಆ ಎಮ್ ಒಂದು ಐವತ್ತು ವರ್ಷದ ಹೆಣ್ಮಗಳ ಸಮೇತ ಅಷ್ಟೊಂದು ಆ ಎಮ್ ಮೇಲೆ ಕಂಡಿಟ್ಟಿದ್ದಾರೆ.
ಹಾ, ಅಂದ್ರೆ ನಮಗೆ ಅಂದ್ರೆ ಇದಕ್ಕೆ ಮಾಡ್ತದ್ರಂತ ನಮ್ಗೆ ಗೊತ್ತಿಲ್ಲ ಸರ್ ಅವಾಗ.
ಹ್ಮ್ ಹ್ಮ್ ಹ್ಮ್.
ಇವಾಗ ಬರ್ತಿರೋದು ಅದೆಲ್ಲ ಬೆಳಕಿಗೆ.
ಹ್ಮ್ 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 ಹ್ಮ್.
ನಾವು ವಾಚ್ ಮಾಡ್ತಿದ್ರು. ಆ ಎಮ್ ಆ ಎಮ್ ಗೊತ್ತಾಗಿದೆ. ಯಾಕೆಂತಂದ್ರೆ ನಮಗೆ ಈಗ ಮೂವತ್ನಾಲ್ಕು ವರ್ಷ ಸರ್.
ಹ್ಮ್.
ಅವಾಗ ಅಂತಂದ್ರೆ ಒಂದ್ ಇಪ್ಪತ್ತಾರು ವರ್ಷ ಇರ್ಬೋದು, ಬೇಡ ಅಂದ್ರೆ ಒಂದ್ ಇಪ್ಪತ್ನಾಲ್ಕ ಇಪ್ಪತ್ತೈದು ವರ್ಷ ಇರ್ಬೋದು.
ಹ್ಮ್ ಹ್ಮ್.
ಆ ಎಮ್ಮ ಆ ಎಮ್ಮ ಗೊತ್ತಾಗ್ಬಿಟ್ಟಿದೆ. ಯಾಕಂತಂದ್ರೆ ಆ ವಯಸ್ಸಲ್ಲಿ ಇದಾರಲ್ಲ, ಅವ್ರಿಗೆಲ್ಲ ಅನುಭವ ಇರುತ್ತೆ, ಗೊತ್ತಾಗಿರುತ್ತೆ ಯಾಕೆ ಯಾರು ಎಷ್ತರ ವಾಚ್ ಮಾಡ್ತಾರೆ ಏನು ಯಾಕೆ ಅನ್ನೋದು
ಗೊತ್ತಾಗ್ದು ಗೊತ್ತಾಗುತ್ತೆ.
ಅವಾಗ ಬಸ್ ಸ್ಟ್ಯಾಂಡ್ ಅಲ್ಲಿ ಬೆಳಗಿನ ಜಾವ ಬಸ್ ಮಾತ್ರ ಬರ್ತಿದ್ದಿದ್ದು,
ಹ್ಮ್ ಹ್ಮ್.
ಟೈಮಿಂಗ್ಸ್ ಲೆಕ್ಕಾಚಾರಕ್ಕೆ ಬಸ್ ಇದ್ವು.
ಹ್ಮ್ ಹ್ಮ್.
ಆವಾಗ ನಾವೇನ್ ಮಾಡಿದ್ವಿ, ಬಸ್ ಸ್ಟ್ಯಾಂಡ್ ಒಳಗಡೆ ನಾವು ಗುಟ್ಕಾ ತಗೋಣ ಅಂತ ಹೋಗಿದ್ವಿ.
ಹ್ಮ್ ಹ್ಮ್.
ಆ ಯಮ್ಮ ಆ ಯಮ್ಮನ ಜೊತೆಗೆ ಇನ್ನೊಂದ್ ನಾಲ್ಕೈದು ಜನ, ಬಟ್ ಅವರಲ್ಲ ಬೇರೆಯವರು.
ಹ್ಮ್ ಹ್ಮ್ ಹ್ಮ್.
ಒಂದು ಫ್ಯಾಮಿಲಿ ಒಂದ್ ಮೂರ್ನಾಲ್ಕು ಜನ ಇತ್ತು, ಈ ಅಮ್ಮ ಒಂದೇ ಇತ್ತು.
ಹ್ಮ್ ಹ್ಮ್.
ಟೇಬಲ್ ಮೇಲೆ ಕೂತಿತ್ತು.
ಹ್ಮ್ ಹ್ಮ್.
ಕೂತಿತ್ತು. ಇವರೆಲ್ಲ ವಾಚ್ ಮಾಡೋದ್ ನೋಡಿ ಇದು ಮಾಡ್ಕೊಂಡು ನೋಡ್ಬಿಟ್ಟು ಆ ಅಮ್ಮಗೆ ಫ್ಲಾಶ್ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್.
ಫ್ಲಾಶ್ ಆಗಿರೋದ್ರಿಂದ ಆ ಅಮ್ಮ ಏನ್ ಮಾಡ್ತು, ಗಡ ಗಡ ಮೆಟ್ಲು ಇಳಿದ್ ಬಂತು. ಅವ ಮೆಟ್ಲಿತ್ತು ಬಸ್ ಸ್ಟ್ಯಾಂಡಿಗೆ, ಬಸ್ ಹೋಗೋ ರೂಟ ಬೇರೆ ಇತ್ತು.
ಹ್ಮ್ ಹ್ಮ್.
ಇಳಿದು ಕೆಳಗಡೆ ರಜತಾದ್ರಿ ಕಡೆ ಬರಕ್ಕೆ ಮೆಟ್ಲಿದ್ವು.
ಹ್ಮ್ ಹ್ಮ್.
ಆ ಅಮ್ಮ ಮೆಟ್ಲು ಇಳ್ಕೊಂಡ್ ಹೋಗ್ತಿತ್ತು, ಇವ್ರ ಹಿಂದೆ ಹೋಗ್ತಿತ್ತು, ನಾವ್ ಅವ್ರ ಹಿಂದೆ ನಾವ್ ಬರ್ತಿದ್ವಿ. ಎಂಟು ಜನ ಡ್ರೈವರ್ಗಳು ಬರ್ತಾ ಇದ್ವಿ.
ಹ್ಮ್ ಹ್ಮ್.
ಬರ್ತಾ ಇದೀವಿ. ಬಂದಾಗ ಏನಾಯ್ತು, ರಜತಾದ್ರಿ ಹತ್ರ ಬಂದ ತಕ್ಷಣ ನಾವೇನ್ ಮಾಡಿದ್ವಿ, ಏ ನೀವು ಗಾಡಿ ಗಾಡಿ ನಾವೆಲ್ಲ ಮತ್ತೆ ಈಗ ಅವ್ರು ಎಲ್ಲೆಲ್ಲಿ ಬಿಟ್ಟಿರ್ತೀವೋ ಅಲ್ಲೆಲ್ಲಿ ಹೋಗ್ಬೇಕಲ್ಲ ಕಸ್ಟಮರ್ಗಳ ಹತ್ರ, ಲಾಡ್ಜ್ಗಳ ಹತ್ರ.
ಹ್ಮ್ ಹ್ಮ್.
ಆಯಮ್ಮ ಎಂದಿತ್ತು, ಎಲ್ಲಿಗೆ ಹೊಂಟೀರಪ್ಪ ಅಂತು. ಅಮ್ಮ ನಾವು ಲಾಡ್ಜ್ಗಳ ಹತ್ರ ಹೊಂಟೀವಿ ಅಂತ. ನೋಡಪ್ಪ ಬಸ್ ಸಿಕ್ತಿಲ್ಲ ನನಗೆ ಅಂತ. ಅಯ್ಯಮ್ಮ ಎಲ್ಲಿಗೆ ಹೋಗ್ತೀನಿ ಅಂತ ಹೇಳಿಲ್ಲ.
ಹ್ಮ್.
ಬಸ್ ಸಿಕ್ತಿಲ್ಲ ಕಣಪ್ಪ, ಇಲ್ಲೆಲ್ಲರೇ ಸೇಫ್ಟಿ ಇರೋ ಜಾಗ ಐತಾ ಅಂತ ಅಂದ್ರು.
ಹ್ಮ್ ಹ್ಮ್.
ಆಮೇಲೆ ಆಯಮ್ಮಗೆ ಏನಂದ್ರು, ಅಮ್ಮ ಒಂದ್ ಕೆಲಸ ಮಾಡಿ ಸಾಕೇತ ಹೋಗ್ರಿ, ಸಾಕೇತದ ಮುಂಚೆ ಎಲ್ಲ ಇಬ್ಳರ್ ಕೊಟ್ರು, ಇಬ್ಳರ್ ಇದ್ರು ರೂಮ್ ಕೊಡ್ತಾರೆ ಕೊಡೋರು ಮುಂಚೆ.
ಹ್ಮ್ ಹ್ಮ್ ಹ್ಮ್.
ಕೊಡೋರು. ಅಮ್ಮ ಸಾಕೇತಕ್ಕೆ ಹೋಗಮ್ಮ, ಸಾಕೇತ ಸಿಗ್ತದೆ ರೂಮು ಅಂತಂದ್ರೆ, ಯಾಕಂದ್ರೆ ರೂಮ್ ಖಾಲಿ ಇತ್ತು ಧರ್ಮಸ್ಥಳ ಅವತ್ತು.
ಹ್ಮ್ ಹ್ಮ್ ಹ್ಮ್
ಅಂದಾಗ ನಾವೇನ್ ಮಾಡಿದ್ವಿ, ಅಮ್ಮ ಸಾಕೇತಕ್ಕೆ ಗಾಡಿ ಹೋಗುತ್ತೆ, ಆ ಗಾಡಿಯಲ್ಲಿ ಹೋಗಿ ಅಂತಂದ್ವಿ.
ಹ್ಮ್. ಹ್ಮ್.
ಅದು ಆದ್ಮೇಲೆ ಗಾಡಿಗೆ ನನ್ ಗಾಡಿಗೆ ಬಂದಿದ್ದಾರೆ, ಹಿಂದೆಗಡೆ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ ಬೈಕಲ್ಲಿ.
ಹ್ಮ್ ಹ್ಮ್ ಹ್ಮ್
ನಾವ್ ಅದಕ್ಕೆ ಆಮೇಲೆ ಧರ್ಮಸ್ಥಳ ಎಲ್ಲ ಲೋಕಲ್ ಅಡ್ಡಾಡ್ತಿರ್ತಾರೆ ಮಾಡ್ತಿರ್ತಾರೆ, ನಮ್ಗೆ ಯಾಕೆ ಅಂತಂದ್ರೆ ಧರ್ಮಸ್ಥಳದಾಗ ಅಲ್ಲೇ ಸಾಕೇತದ ರೂಮ್ ಕೊಡ್ಲಿಲ್ಲ.
ಹ್ಮ್ ಹ್ಮ್
ರೂಮ್ ಕೊಡ್ಲಿಲ್ಲ ಅದಕ್ಕೆ ಆ ಸಾಕೇತ ಲಾಡ್ಜಲ್ಲಿ ಕೆಳಗಡೆ ಇನ್ನೊಂದು ಲಾಡ್ಜ್ ಬರುತ್ತೆ, ಅದೇನೋ ಇದೆ ವೈಶ್ ಏನೋ ಇದೆ ಸರ್, ಅದು ನನಗೆ ಫ್ಲಾಶ್ ಆಗ್ತಿಲ್ಲ ಅದು.
ಹ್ಮ್ ಹೇಳಿ
ಆ ಆ ಲಾಡ್ಜಲ್ಲಿ ಚಾಪಿ ದಿಂಬು ಕೊಡ್ತಾರೆ, ಕೊಡ್ತಿದ್ರು.
ಹ್ಮ್ ಹ್ಮ್
ಚಾಪಿ ದಿಂಬು ತಗೊಂಡು ಸಾಮೂಹಿಕ ಮಲಗ್ತಾರಲ್ಲಿ ಬೇಸಿಗೆಯಲ್ಲಿ ಹೊರಗಡೆ.
ಹ್ಮ್ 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 ಹ್ಮ್
ಆ ಯಮ್ಮ ಅಲ್ಲಿ- ಹಾ ಅಲ್ಲಿ ಹಾಲಲ್ಲಿ ಮಲಗಿಬಿಟ್ಟು ಆ ಯಮ್ಮ ಬಚಾವಾಗಿದೆ ಅವತ್ತು.
ಹ್ಮ್ ಹ್ಮ್ ಹ್ಮ್
ಹ್ಮ್ ಈ ತರ ಈ ತರ ಇದೆ ಅಲ್ಲೆಲ್ಲ. Crime crime hundred percent crime ಅಂತೂ ಇದೆ ಸರ್ ಅಲ್ಲಿ.
ಹ್ಮ್.
ಸರ್ ನಮಗೆ ಇವೆಲ್ಲ ಮ್ಯಾಟ್ರ್ ಗೊತ್ತಾಗ ಗೊತ್ತಾದಂಗ್ಲಿಂದ ಸರ್ ಎಂಟು ತಿಂಗಳಾಯ್ತು ಸರ್ ಧರ್ಮಸ್ಥಳ ಟ್ರಿಪ್ ಅಂದ್ರೆ ನಾವು ಹೋಗ್ತಿಲ್ಲ.
ಹ್ಮ್ ಹೋಗ್ತಿಲ್ಲ.
ಹೌದು, ನಾವು ಹೋಗ್ತಿಲ್ಲ.
ಹ್ಮ್
ಹೋಗ್ತಿಲ್ಲ. ಯಾಕ್ ಬೇಕು ಈಗ ನಾವು? ಆಮೇಲೆ ಮುಂಚೆ ನಾವು ಒಮಿನಿ ಟ್ರಿಪ್ ಮಾಡ್ಬೇಕಾದ್ರೆ ಸಿಲಿಂಡರ್ ತುಂಬ್ಸಕ್ ಹೋಗಿದ್ವಿ.
ಹ್ಮ್ ಹ್ಮ್
ಅವಾಗ ಅಂಡೆ ಅಂತಾರೆ ಅವ್ರ ಕಡೆ, ಸಿಲಿಂಡರ್ಗೆ ಅಂಡೆ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಒಮಿನಿಗೆ ಸಿಲಿಂಡರ್ ತುಂಬ್ಕೊಂಡು ಡ್ಯೂಟಿ ಮಾಡ್ಬೇಕಾದ್ರೆ ಈ ಏನು ಕಲ್ಲೇರಿ ಅಂತೇಳಿ ಪೆಟ್ರೋಲ್ ಬಂಕ್ ಇದೆಯಲ್ಲ ಸುಬ್ರಹ್ಮಣ್ಯ ರೋಡಲ್ಲಿ,
ಹ್ಮ್. ಹ್ಮ್ ಹ್ಮ್
ಅಲ್ಲಿ ಒಂದು ಮೂರ್ನಾಲ್ಕು ಹೋಟ್ಲ್ ಇದ್ವು ಮುಂಚೆ, ಈಗ್ಲೂ ಇದಾವ ಹೋಟ್ಲ್ ಇದಾವೆ ಈಗ್ಲೂ.
ಹ್ಮ್. ಹ್ಮ್ ಹ್ಮ್ ಹ್ಮ್
ಅಲ್ಲಿ ಸಿಲಿಂಡರ್ ಫಿಲ್ ಮಾಡ್ತಿದ್ವಿ ನಾವು.
ಹ್ಮ್ ಹ್ಮ್
ಫಿಲ್ ಮಾಡ್ಬೇಕಾದ್ರೆ ಏನನ್ನ ಫಿಲ್ ಮಾಡ್ಕೊಂಡು ಇದು ಮಾಡ್ಕೊಂಡ್ರೆ ಏನಾರ ಒಂದ್ ಐಟಮ್ ಜಾಸ್ತಿ ಕೇಳಿದ್ರೆ ನೀವ್ ಎಂತ ಬೇವರ್ಸಿ ನನ್ನ ಮಕ್ಕಳು ಅಂತ ಕೇಳೋರು, ಡೈರೆಕ್ಟ್ ಶೂಟಬಲ್, ಬೇರೆ ಏನು ಮಾತಾಡ್ತಿಲ್ಲ.
ಹ್ಮ್. ಹ್ಮ್. ಸೂಟಬಲ್, ಹ್ಮ್ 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 ಹ್ಮ್
ನೀವೆಂತ ಬೇವರ್ಸಿ ನನ್ನ ಮಕ್ಕಳು ಮಾರಾಯ ಅಂದ್ರೆ ಯಾರು ಕೇಳ್ತಾ ಇದಾರೆ ಬಿಡ್ತಾರಂತ ಗೊತ್ತಿದ್ದಿಲ್ಲ.
ಹ್ಮ್.
ಬಟ್ ಅವ್ರು ಹೇಳಿದ ರೇಟಾಗೆ ನಾವು ತಗೋಬೇಕು, ಅವ್ರು ಹೇಳಿದ ರೇಟಾಗೆ ಕೊಡ್ಬೇಕು.
ಹ್ಮ್ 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 ಅಲ್ಲ, ಈಗ ನಡೀತಿಲ್ಲ ಬಿಡಿ. ಈಗ ಅಲ್ಲೆಲ್ಲ ಹೋಟ್ಲರೆಲ್ಲ ಸಾವಿರ ರೂಪಾಯಿ ಎರಡ್ ಸಾವಿರ ರೂಪಾಯಿ ಇರ್ತಕ್ಕಂಥ ಹೋಟ್ಲ್ ರೇಟು ಈಗ ಲಾಡ್ಜ್ ರೇಟು ಬರೀ ನೂರ್ ನೂರ್ ಇನ್ನೂರು ರೂಪಾಯಿ ಕೂಡ ಬಂದ್ ಇಳಿದ್ಬಿಟ್ಟಿದೆ.
ಇಲ್ಲ ಸರ್, ಹೋಗ್ತಿಲ್ಲ. ನಾವ್ ಅದನ್ನ ಹೇಳ್ತೀವಲ್ಲ ಈಗ. ಯಾಕಂತಂದ್ರೆ ಇನ್ನೊಂದು ಭಯ ಏನಾಗುತ್ತಂದ್ರೆ ಸರ್, ಈಗ ನಾವೇನ ಮಾತಾಡ್ಬಿಡ್ತೀವಿ, ಈಗ ನಮ್ ಈಗ ಅದು ಈಗ ಈಗ ಇಷ್ಟಕ್ಕೊಂದು ತಿರುಗಿ ಬಿದ್ದಿರೋದ್ರಿಂದ ಇದಾಗಿರೋದ್ರಿಂದ ಈಗ ಯಾಕಂತಂದ್ರೆ ನಾವು ಯೋಚನೆ ಮಾಡ್ಲೇಬೇಕಾಗತ್ತೆ, ಇದು ಮಾಡ್ತಿರೋದು ಸರಿ ಐತಿ ನಾಲ್ಕು ಜನ, ಅದಕ್ ನಾವು ಸಪೋರ್ಟ್ ಮಾಡ್ಬೇಕು.
ಹ್ಮ್ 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 ಹ್ಮ್. ಹ್ಮ್. ಹೌದು.
ಫಸ್ಟ್ ನಾನು ಇನ್ನೊಂದು ವಿಚಾರ ಹೇಳ್ತೀನಿ ಕೇಳಿ.
ಹ್ಮ್
ನಾನು ಎಷ್ಟೋ ಸಲ ಅಲ್ಲಿ ಧರ್ಮಸ್ಥಳದ ಮದುವೆ ಟ್ರಿಪ್ ಮಾಡಿದ್ದೀನಿ ನಾನು.
ಹ್ಮ್ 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 ಹ್ಮ್
ಆ ಮದುವೆ ಟ್ರಿಪ್ಪಿನ ವಿಚಾರದಲ್ಲಿ ಬಹಳ ಅನುಭವ ಆಗಿದೆ ನನಗೆ.
ಹ್ಮ್ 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 ಹ್ಮ್
ಮದುವೆ ಟ್ರಿಪ್, ಮದುವೆ ಇದಕ್ಕೆ ಇಲ್ಲಿ ಮಾಡಕ್ಕಾಗಲ್ಲ, ಧರ್ಮಸ್ಥಳದ ಮದುವೆ ಮಾಡ್ಕೊಂಬರೋಣ, ಇಲ್ಲಿ ರಿಸೆಪ್ಷನ್ ಇಟ್ಕೊಂಬರೋಣ ಅಂತ ಕರ್ಕೊಂಡು ಹೋಗಿರೋ ವಿಚಾರಗಳಲ್ಲಿ ಎಷ್ಟೋ ಅನುಭವ ನನಗಾಗಿದಾವೆ ಇವು.
ಹ್ಮ್. ಹ್ಮ್ ಹ್ಮ್
ಬಟ್ ಆದ್ರೆ ನಮಗೆ ಆ ವಯಸ್ಸಲ್ಲಿ ನಮ್ಗೆ ಇವೆಲ್ಲ ಐಡಿಯಾ ಇಲ್ಲ,
ಐಡಿಯಾ ಇಲ್ಲ. ಹೌದೌದು. ಹ್ಮ್
ಐಡಿಯಾ ಇರ್ಲಿಲ್ಲ. ಎಷ್ಟೋ ಅನುಭವ ಆಗಿದಾವೆ ಇವು. ಮದುವೆ ಮಾಡ್ಕೊಂಡು ಆಲ್ಮೋಸ್ಟ್ ಅಲ್ಲಿ ನೋಡಿ ಸರ್, ನೀವು ಮದುವೆ ಆಗೋಂತ ಹೆಣ್ಣು ಗಂಡಿಗೆ ಸಾಕೇತ ಲಾಡ್ಜು, ಈ ಕಡೆ ಓಲ್ಡ್ ಲಾಡ್ಜು, ವೈಶಾಲಿ ಲಾಡ್ಜು, ಇವು ಬಿಟ್ರೆ ಇನ್ಯಾವ ಕಡೆನೂ ರೂಮ್ ಅವ್ರಿಗೆ ಕೊಡಲ್ಲ. ಯಾಕಂದ್ರೆ ಮದುವೆಗೆ ಹತ್ರ ಆಗುತ್ತೆ ಅಂತ, ಮದುವೆ ಮಾಡ್ಲಿಕ್ಕೆ ಹತ್ರ ಆಗುತ್ತೆ ಅಂತ ಹೇಳಿ.
ಹ್ಮ್ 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 ಹ್ಮ್.
ಇದ್ರಾಗ ಪಾಪ ನಾವು ಹೆಗ್ಡೆಯವ್ರ ಬಗ್ಗೆ ತಪ್ಪು ಅಂತ ಹೇಳಲಿಕ್ಕಾಗಲ್ಲ, ಇನ್ನೊಬ್ರ ಬಗ್ಗೆ ತಪ್ಪು ಅಂತ ಹೇಳಲಿಕ್ಕಾಗಲ್ಲ ಸರ್. ಬಟ್ ಅಲ್ಲಿ ಧರ್ಮಸ್ಥಳದ ನಡೀತಾರೋದ್ರಂತೂ ಕ್ರೈಮ್ ಅಂತೂ ಪಕ್ಕ ಇದೆ.
ಪಕ್ಕ ಇದೆ.
ಹೌದೌದೌದೌದು. ನೀವು ಈಗಲೂ ನಾನು ಹೇಳ್ತೀನಿ ಕೇಳಿ, ಧರ್ಮಸ್ಥಳದ ಪ್ರಸಾದಕ್ಕೆ ನಾವು ಊಟಕ್ಕೆ ಹೋಗಿದ್ವಿ, ಎಷ್ಟೋ ಸಲ ಊಟಕ್ಕೆ ಹೋಗಿದೀವಿ. ಈಗ ಕೆಲವರು ಒಂದ್ ತುತ್ತು ಜಾಸ್ತಿ ತಿಂತಾರೆ, ಒಂದ್ ತುತ್ತು ಕಡಿಮೆ ತಿಂತಾರೆ.
ಹೌದೌದು. ಹ್ಮ್.
ಹೌದಾಯ್ತಾ?
ಹ್ಮ್.
ಅದನ್ನ ನೀವೆಲ್ಲರ ಒಂದು ತುತ್ತು ಸರ್ ಭಟ್ರೆ ಒಂದ್ ಸ್ವಲ್ಪ ರೈಸ್ ಜಾಸ್ತಿ ಆಗ ಒಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ರೈಸ್ ಹಾಕ್ರಿ ಅಂದ್ರೆ ನೀವ್ ಎಂತ ಮರ ದನನ ತಿನ್ಲಿಕ್ಕೆ ಅಂತ ಕೇಳ್ತಾರೆ. ಎಷ್ಟೋ ಸಲ ಕೇಳಿದಾರೆ ನಮ್ಗೆ.
ಅಲ್ಲ, ಅವ್ನು ಹರ್ಷೇಂದ್ರ ಹೆಗ್ಡೆ ಹೇಳ್ತಾನ ಫ್ರೀ ಮಿಲ್ಸ್ ಅಂತ ಹೇಳಿ.
ಹಾ, ಅಲ್ಲ ಎಷ್ಟೋ ಸಲ ಕೇಳಿದಾರೆ. ಅದ್ರಾಗೂ ಹೇಳ್ತೀನಿ ಸರ್, ದಾವಣಗೆರೆಯಿಂದ ಪ್ರತಿ ತಿಂಗಳು ಪ್ರತಿ ವರ್ಷ ಎಷ್ಟು ಲೋಡ್ ಅಕ್ಕಿ ಹೋಗುತ್ತೆ, ಎಷ್ಟು ಲೋಡ್ ತರಕಾರಿ ಹೋಗುತ್ತೆ ಅನ್ನೋದು ನಾನು ಎಷ್ಟೋ ಸಲ ಟ್ರಿಪ್ ನಾನು ಹೋಗಿದ್ದೀನಿ.
ಹ್ಮ್ ಹ್ಮ್ ಹ್ಮ್.
ಹಿಂದೆ ಲಾರಿ ಬರುತ್ತೆ, ಮುಂದೆಗಡೆ ಕಸ್ಟಮರ್ ಕರ್ಕೊಂಡು ಹೋಗಿದ್ದೀನಿ ನಾನು.
ಅಲ್ಲ, ನಮ್ ನಮ್ದೇ ತಗೊಂಡು ನಮ್ಗೆ ಕೊಡಕ್ಕೆ ಆ ವೈಂದ ಏನೋ ಗಂಟು ಹೋಗತ್ತೆ ಮಾತಾಡ್ತಾರಲ್ಲ.
ಅಂದ್ರೆ ಬಟ್ ಸರ್ ನಾನು ಈಗ ಯಾವ ನನಗೆ ಕಣ್ಣಾರೆ ಕಂಡಿಲ್ಲ ಸರ್.
ಹ್ಮ್
ನಾನೀಗ ಎರಡ್ ಸಾವಿರದ ನಾಲ್ಕರಿಂದನೂ ಇಲ್ಲಿ ಮಟನೂ ನಾನು ಟೂರಿಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲೇ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ತನಕ ಟೂರಿಸ್ಟ್ ಡಿಪಾರ್ಟ್ಮೆಂಟ್ ಆಗಿದ್ರು ಅಲ್ಲಿ ಮಟ್ಟಿಗೆ ಹಂಡ್ರೆಡ್ ಪರ್ಸೆಂಟ್ ಕ್ರೈಮ್ ಅಂತ ಇರೋದಂತ ಸತ್ಯ ಇದೆ ಸರ್.
ಸರಿ ಸರಿ ಸರಿ, ಆಯ್ತಣ್ಣ, ಇಷ್ಟೊಂದು ಮಾಹಿತಿ.
ಅಣ್ಣಪ್ಪ ಸ್ವಾಮಿ ದೇವಸ್ಥಾನ ಎದುರುಗಡೆ ನಿಲ್ಲಿಸಿ ಅವರು ಸೀಟ್ ಹೊಡಿತಿದ್ರು ಒಂದು ಟ್ರಿಪ್ ಅಲ್ಲಿ. ಸುಬ್ರಹ್ಮಣ್ಯ ಧರ್ಮಸ್ಥಳ ಸುಬ್ರಹ್ಮಣ್ಯ ಜೀಪಲ್ಲಿ ಸೀಟ್ ಹೊಡಿತಾರೆ. ನೇತ್ರಾವತಿ ನದಿಗೂ ಅಲ್ಲಿಗೂ ಸೀಟ್ ಹೊಡಿತಾರೆ.
ಹ್ಮ್ ಹೊಡಿತಾರೆ. ಹ್ಮ್.
ಅವಾಗ ಏನಾಯ್ತು, ಹೆಣ್ಮಕ್ಳುಗಳ ಮೇಲೆ ಅಣ್ಣಸ್ವಾಮಿ ದೇವಸ್ಥಾನಕ್ಕೆ ಹೋಗಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾವೇನ್ ಮಾಡ್ತೀವಿ, ದೊಡ್ಡ ಗಾಡಿ ಅಂತೇಳಿ ಒಂದು ಟೈಮ್ ನಿಲ್ಸಿದ್ದೆ ನಾನು ಅಲ್ಲಿ.
ಹ್ಮ್ ಹ್ಮ್ ಹ್ಮ್.
ಅವರು ನಮ್ ಜೀಪಿಗತ್ತಿ ನಮ್ ಜೀಪಿಗತ್ತಿ ಅಂತೇಳಿ ಕರಿಯರು, ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ ನೇತ್ರಾವತಿ ಅಂತೇಳಿ.
ಹ್ಮ್ ಹ್ಮ್ ಹ್ಮ್.
ಇವರೆಲ್ಲ ಬಂದು ಅವಾಗ ಅಂದ್ರೆ ಫ್ಯಾಮಿಲಿ ಇತ್ತು, ಗಂಡ್ ಮಕ್ಳು ಹೆಣ್ಮಕ್ಳು ಇಬ್ಬರು ಎಲ್ಲರೂ ಇದ್ರು.
ಹ್ಮ್ ಹ್ಮ್.
ಫಸ್ಟ್ ಬಂದು ಗಡಗಡ ಗಾಡಿ ಹತ್ತಿದ್ರು ಹೆಣ್ಮಕ್ಳುಗಳೆಲ್ಲ.
ಹ್ಮ್ ಹ್ಮ್ ಹ್ಮ್.
ಹೆಣ್ಮ ಗಂಡ್ ಮಕ್ಳುಗಳೆಲ್ಲ ಮೇಲ್ ಹೋಗಿದ್ರು, ಅಣ್ಣಸ್ವಾಮಿ ಬೆಟ್ಟಕ್ಕೆ ಹೋಗಿದ್ರು.
ಹ್ಮ್ ಹ್ಮ್.
ನೀನ್ ಇಲ್ಲಿ ನಿಂತಿದ್ದು ಸೀಟ್ ಹೆಂಗ್ ಹತ್ತಿಸ್ತಿ ಅಂತೇಳಿ ನನಗೆ ಹೊಡೆದಿದ್ದಾರೆ ಸರ್.
ಹ್ಮ್ ಹ್ಮ್ ಹ್ಮ್.
ನಾನು ಹೊಡೆತ ತಿಂದಿದ್ದೀನಿ ನಾನು.
ಅಲ್ಲ,
ನನ್ನ ಕಸ್ಟಮರ್ ಸರ್ ಅವರು ಟೀ ನನ್ನ ಕಸ್ಟಮರು ಬಂದಿದ್ದಾರೆ, ನಾವ್ ಈ ತರ ಸುಬ್ರಹ್ಮಣ್ಯ ಕುಂಟಿದೀವಿ ಅಂದಾಗ, ಇದು ಸೀಟ್ ಹೊಡಿಯೋ ಜಾಗದಾಗ ನೀನು ಟಿ ಟಿ ಗಾಡಿ ನಿನ್ನ ಗಾಡಿ ತಂದು ಹೆಂಗ್ ನಿಲ್ಸಿದೆ ಮಾರ್ರೆ ನೀನು, ನೀನ್ ಎಂತ ಬೇವರ್ಸಿ ಮಾರ್ರೆ ನೀನು, ನಿನಗೆ ಜಾಗ ಉಂಟಿಲ್ಲ ಆ ಕಡೆ ನಿಲ್ಸ್ಲಿಕ್ಕೆ, ನೀನ್ ಇಲ್ಲಿ ನಿಲ್ಸಂತದ್ ಏನಿದೆ, ಇಲ್ಲಿ ಸೀಟ್ ಹೊಡಿಯೋ ಇದು ಸ್ಟ್ಯಾಂಡ್ ಇದು, ತಗೊಂಡೋಗ್ ನೀನ್ ಅಲ್ಲಕ್ಕ
ಹ್ಮ್. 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 ಹ್ಮ್ ಹ್ಮ್ ಹ್ಮ್.
ಅಂತೇಳಿ ನಾನು ಹೊಡೆತ ತಿಂದಿದ್ದೀನಿ ನಾನು ಸುಬ್ರಹ್ಮಣ್ಯ ಧರ್ಮಸ್ಥಳದಲ್ಲಿ.
ಹ್ಮ್ ಹ್ಮ್ ಹ್ಮ್. ಸರಿ ಇರ್ಲಿ, ನಿನ್ನ ಅನುಭವ ಎಲ್ಲ ಹೇಳ್ತಾ ಇದೀಯಾ, ಸತ್ಯಾಂಶ ಇರ್ತಟ್ಟಿಗೆ ಎಲ್ಲ ಬೈಲಿಗೆ ಬರ್ತಿದೆ ಅಣ್ಣ, ಎಲ್ಲರೂ ಫೋನ್ ಮಾಡಿ ಹೇಳ್ತಾವ್ರೆ.
ಹ್ಮ್.
ಹಾಕನು ಅದನ್ನ ಏನಂತ ಅದನ್ನ ನೋಡ್ಕೊಂಡು ಹಾಕನಂತೆ. ಯೂಟ್ಯೂಬ್ ಅಲ್ಲಿ ಹಾಕ್ತೀನಿ ಅಣ್ಣ, ನಾಳೆ ಹಾಕ್ತೀನಿ, ನಾಳೆ ತಪ್ಪು ನಾಡ್ದು ಹಾಕ್ತೀನಿ. ಹಾ, okay, thank you sir, thank you thank you.
Okay sir, okay